ಅವತ್ತು ವರ್ಕಿಂಗ್ ಕಂಡೀಷನಲ್ಲಿ ಬಂದು ನಿಂತಿರೋ ಬಸ್ಸು ಇವತ್ತು ಯಾವ ಥರ ಯಾವ ಸ್ಥಿತಿಗೆ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಿಮ್ಗೊಂದು ಏರಿಯಲ್ ವ್ಯೂ ಹಾಕ್ತೀನಿ. ಮಲೆನಾಡಿನ ರೋಡ್ಗಳಲ್ಲಿ ಇಲ್ಲಿ ನೋಡಿ, ಇಂಜಿನ್ನು, ಗಿಡ ಮರಗಳೆಲ್ಲ ಒಳಗಡೆ ಬೆಳ್ಕೊಂಡಿದ್ದಾವೆ. ಒಂದು ಟೈಮಲ್ಲಿ ಯಾವ ಥರ ಇದ್ದಿದ್ದು ಬಸ್ಸು, ಆ ಬೋರ್ಡ್ಗಳು ನೋಡಿ ಹೇಗೆ ಬಿದ್ದಿದ್ದಾವೆ. ಚಿಕ್ಕಮಗಳೂರು, ಜೈಪುರ, ಬಾಳೆಹೊನ್ನೂರು, ಆಲ್ದೂರು ಬಸ್ಸು ಬರೀ ರಿಮ್ಮು, ಟೈರ್ ಇಲ್ಲ, ಬರೀ ರಿಮ್ಮಲ್ಲಿ ನಿಂತಿದೆ. ಇನ್ನು ಸ್ವಲ್ಪ ಸಮಯ ಆದಮೇಲೆ ಇಲ್ಲಿ ಬಸ್ ಇತ್ತು ಅಂತಲೇ ಗೊತ್ತಾಗಲ್ಲ ಏನು, ಈಗಲೇ ಬಳ್ಳಿ ಗಿಡ ಮರ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Ibbani studio. ಸಾರಿಗೆ ಸಂಸ್ಥೆ ಇದರ ಅಧ್ಯಾಯ ಮುಗಿದು ಇಂದಿಗೆ ಆರು ವರ್ಷ ಕಳೆದೋಯ್ತು. ಆದ್ರೆ ಜನ ಇದ್ರ ಮೇಲೆ ಇಟ್ಟಿರೋ ಪ್ರೀತಿ ನಂಬಿಕೆ ಇವತ್ತವರೆಗೂ ಕಡಿಮೆ ಆಗಿಲ್ಲ. ಈ ಸಾರಿಗೆ ಸಂಸ್ಥೆ ಮತ್ತೆ ಎದ್ದೇಳುತ್ತೆ, ಮತ್ತೆ ಅವರು ಬ ಬಸ್ಗಳನ್ನು ರೋಡಿಗೆ ಇಳಿಸುತ್ತೆ ಅನ್ನೋ ನಂಬಿಕೆ ಮೇಲೆ ಇಂದಿಗೂ ಜನ ಜೀವನ ಸಾಗಿಸ್ತಾ ಇದ್ದಾರೆ. ಬಸ್ಗಳು ಒಂದು ವಾಹನ ಅಷ್ಟೆ, ಆದರೆ ಈ ಜನರಿಗೆ ಈ ಬಸ್ಗಳ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಪ್ರೀತಿ ಪಡೆದ ಆ ಸಾರಿಗೆ ಸಂಸ್ಥೆ ಯಾವುದು, ಈ ಸಾರಿಗೆ ಸಂಸ್ಥೆ ಉಗಮ ಹೇಗಾಯಿತು, ಇಷ್ಟೊಂದು ಗತವೈಭವದಿಂದ ಮೆರೆದಿರೋ ಈ ಸಾರಿಗೆ ಸಂಸ್ಥೆ ಕೊನೆ ಆಗಕ್ಕೆ ಕಾರಣ ಏನು, ಪ್ರತಿಯೊಂದು ಈ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ವಿಡಿಯೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕಕ್ಕಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಈ ವಿಡಿಯೋನ ಮುಂದುವರಿಸ್ತಾ ಹೋಗೋಣ ಬನ್ನಿ. ಅದು ಎಂಬತ್ತರ ದಶಕ. ಬೈಕ್ಗಳು, ಕಾರುಗಳು, ಜೀಪುಗಳು ಕೆಲವರು ಕೊಂಡುಕೊಳ್ಳಲು ಕನಸೇ ಆಗಿದ್ದ ಕಾಲ ಅದು. ಇನ್ನು ಕೆಲವರು ಎತ್ತಿನ ಗಾಡಿ, ಸೈಕಲ್, ಮೋಟಾರ್ ಸೈಕಲ್ನ ಸಾರಿಗೆ ಸಂಪರ್ಕವಾಗಿ ಬಳಸ್ಕೊತಿದ್ರು. ಹಾಗೆ ಇನ್ನು ಕೆಲವರು ತಮ್ಮ ಕಾಲುಗಳನ್ನೇ ನಂಬಿಕೊಂಡಿದ್ರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಶಂಕರ್ ಮೋಟಾರ್ ಅಂತ ಒಂದು ಸಂಸ್ಥೆ ಸ್ಥಾಪನೆ ಆಗುತ್ತೆ. ಆ ಶಂಕರ್ ಮೋಟಾರ್ ಸಂಸ್ಥೆಯವರು ಸ ಕೆಲವು ಬಸ್ಗಳನ್ನು ಕೊಂಡ್ಕೊಳ್ತಾರೆ, ಆ ಬಸ್ಗಳನ್ನು ರೋಡಿಗಿಳಿಸ್ತಾರೆ. ಹಾಗೆ ಕಾರ್ಮಿಕರು ಕೆಲಸ ನಡೀತಾ ನಡ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಕಾರ್ಮಿಕರು ಮತ್ತು ಶಂಕರ್ ಮೋಟಾರ್ ಸಂಸ್ಥೆ ಮಧ್ಯದಲ್ಲಿ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಬರುತ್ತೆ. ಅಂದರೆ ಅವರು ರೂಲ್ಸ್ ಪ್ರಕಾರ ಅವರು ಕಂಪ್ನಿಗಳಲ್ಲಿ ಯೂನಿಫಾರ್ಮ್ ಕರೆಕ್ಟಾಗಿ ಕೊಡ್ತಾ ಇರಲ್ಲ, ಹಾಗೆ ಸ್ವಲ್ಪ ಕೆಲವು ಭಿನ್ನಾಭಿಪ್ರಾಯಗಳು ಬರ್ತಾ ಇರುತ್ತೆ. ಹಾಗೆ ಒಂದು ಯೂನಿಯನ್ ಕ ಕಟ್ಕೊಳ್ತಾರೆ ಕಾರ್ಮಿಕರೆಲ್ಲ ಸೇರಿ ಚಿಕ್ಕಮಗಳೂರು ಜಿಲ್ಲಾ ಯೂನಿಯನ್ ಅಂತ ಒಂದು ಸಂಘ ಕಟ್ಕೊಳ್ತಾರೆ. ಆ ಕಟ್ಕೊಂಡು ಸಾವಿರದ ಒಂಬೈನೂರ ಎಂಬತ್ಮೂರಲ್ಲಿ ಒಂದು ಸ್ಟ್ರೈಕ್ ಮಾಡ್ತಾರೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಒಂದು ಸ್ಟ್ರೈಕ್ ಮಾಡ್ತಾರೆ. ಈ ಸ್ಟ್ರೈಕ್ ಮಾಡಿದಾಗಲೆಲ್ಲ ಶಂಕರ್ ಮೋಟಾರ್ಸ್ ಅವ್ರು ಏನಿದ್ದಾರೆ ಅವ್ರು ಇವ್ರ ಬೇಡಿಕೆನ ಈಡೇರಿಸ್ತಾ ಬರ್ತಾರೆ. ಮುಂದೆ ಆ ಸಂಸ್ಥೆ ಲಾಸ್ ಆಗ್ತಾ ಹೋಗುತ್ತೆ. ಹಾಗೆ ಕಾರ್ಮಿಕರಿಗೆ ಕರೆಕ್ಟಾಗಿ ಸಂಬಳ ಕೊಡ್ತಾ ಇರಲ್ಲ. ಆ ಟೈಮಲ್ಲಿ ಆ ಏನೊಂದು ಯೂನಿಯನ್ ಕಟ್ಟಿದ್ರು ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮತ್ತೊಂದು ಸಲ ಸ್ಟ್ರೈಕಿಗೆ ಇಳಿತಾರೆ. ಸ್ಟ್ರೈಕಿಗೆ ಇಳಿದಾಗ ಆ ಶಂಕರ್ ಮೋಟಾರ್ಸ್ ಸಂಸ್ಥೆ ಏನಿತ್ತು ಆ ಸಂಸ್ಥೆ ಆಡಳಿತ ಮಂಡಳಿಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತವೆ. ಅಂದರೆ ಈ ಮ್ಯಾನೇಜ್ಮೆಂಟಲ್ಲೇ ಸ್ವಲ್ಪ ಭಿನ್ನಾಭಿಪ್ರಾಯ, ಅವ್ರವ್ರ ಮಧ್ಯೆ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತವೆ. ಆ ಕಂಪ್ನಿ ಬೇರೆ ಆ ಟೈಮಲ್ಲಿ ಲಾಸಲ್ಲಿತ್ತು. ಸೊ ಅವ್ರಿಗೇನಾಗಿತ್ತು, ಈ ಕಾರ್ಮಿಕರ ಬೇಡಿಕೆನ ಈಡೇರ್ಸೋಕ್ಕಾಗಲಿಲ್ಲ, ಆ ಸಂಬಳ ಬೇರೆ ಕೊಡೋಕ್ಕಿತ್ತು. ಆದ್ದರಿಂದ ಅವರು ಆ ಶಂಕರ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶಂಕರ್ ಟ್ರಾನ್ಸ್ಪೋರ್ಟನ್ನು ಸ್ಟಾಪ್ ಮಾಡ್ತಾರೆ. ಅಂದರೆ ಲಾಸ್ ಆಗಿರೋ ಪ್ರಯುಕ್ತ ಆ ಬಸ್ಗಳನ್ನು ನಿಲ್ಲಿಸ್ತಾರೆ. ಹಾಗೆ ಇವ್ರಿಗೆ ಸಂಬಳ ಕೊಡಬೇಕಿತ್ತಲ್ಲ, ಆದ್ರಿಂದ ಸ್ವಲ್ಪ ಬಸ್ಗಳನ್ನು ಮಾರ್ತಾರೆ ಅವರು, ಮಾರಿ ಸಂಬಳ ಕೊಡೋಕೆ ಬರ್ತಾರೆ. ಆವಾಗ ಕೆಲವು ಕಾರ್ಮಿಕರು ಸಂಬಳ ತಗೊಂಡು ಹೋಗಿ ಸುಮ್ಮನೆ ಆಗ್ತಾರೆ. ಇನ್ನು ಕೆಲವು ಕಾರ್ಮಿಕರು ಆ ಸಂಬಳ ಬದಲಾಗಿ ಆ ಶಂಕರ ಮೋಟಾರ್ಸ್ ಆ ಸಂಸ್ಥೆಯಿಂದನೇ ಆರು ಬಸ್ಗಳನ್ನು ಖರೀದಿ ಮಾಡ್ತಾರೆ. ಅಂದರೆ ಈಗ ಇವರಿಗೆ ಎಷ್ಟು ಲಕ್ಷ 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 ಸಂಬಳ ಬರೋದಿತ್ತು, ನೂರ ಇಪ್ಪತ್ತ್ಮೂರು ಸಿಬ್ಬಂದಿಗಳು ಅದೊಂದು ಯೂನಿಯನ್ ಕಟ್ಟಿದ್ರಲ್ಲ, ಅದರಲ್ಲಿ ನೂರ ಇಪ್ಪತ್ತ್ಮೂರು ಕಾರ್ಮಿಕರು ಅವ್ರಿಗೆ ಬರಬೇಕಾಗಿರೋ ಸಂಬಳದ ಬದಲಾಗಿ ಶಂಕರ್ ಮೋಟಾರ್ಸ್ನ ಆರು ಬಸ್ಗಳನ್ನು ಖರೀದಿ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ಶಂಕರ್ ಮೋಟಾರ್ಸ್ ಲಾಸಿಗೀಡಾಗುತ್ತೆ. ಆ ಟೈಮಲ್ಲಿ ಅವ್ರ ಬಸ್ಗಳನ್ನೆಲ್ಲ ಮಾರಿ ಕಾರ್ಮಿಕರಿಗೆ ಸಂಬಳ ಕೊಡೋಕ್ಕೆ ಮುಂದಾಗುತ್ತೆ. ಆ ಟೈಮಲ್ಲಿ ಆ ಯೂನಿಯನ್ನಲ್ಲಿರೋ ನೂರ ಇಪ್ಪತ್ತ್ಮೂರು ಜನ ಕಾರ್ಮಿಕರೇನಿದ್ದಾರೆ, ಆ ನೂರ ಇಪ್ಪತ್ತ್ಮೂರು ಜನ ಕಾರ್ಮಿಕರು ಸಂಬಳ ಇಸ್ಕೊಳಲ್ಲ. ಆ ಸಂಬಳ ಬದಲಿಗೆ ಅವ್ರಿಗೆ ಬರಬೇಕಾಗಿರೋ ಹನ್ನೆರಡು ಲಕ್ಷ ಸಂಬಳ ಆಗಿ ಹನ್ನೆರಡು ಲಕ್ಷ ಅಮೌಂಟ್ ಇರುತ್ತೆ. ಅಂದರೆ ಆ ನೂರ ಇಪ್ಪತ್ತ್ಮೂರು ಜನದ ಸೇರಿ ಹನ್ನೆರಡು ಲಕ್ಷ ಅಮೌಂಟ್ ಬರೋದಿರುತ್ತೆ. ಆ ಹನ್ನೆರಡು ಲಕ್ಷ ಅಮೌಂಟಿಗೆ ಆರು ಬಸ್ಗಳನ್ನು ಆ ಶಂಕರ್ ಟ್ರಾನ್ಸ್ಪೋರ್ಟ್ ಕಂಪ್ನಿಯಿಂದನೇ ಕೊಂಡ್ಕೊಳ್ತಾರೆ. ಅಂದರೆ ಈ ಶಂಕರ್ ಟ್ರಾನ್ಸ್ಪೋರ್ಟ್ ಕಂಪ್ನಿಯವರು ಅವ್ರ ಪರ್ಮಿಟನ್ನು ಫ್ರೀಯಾಗಿ ಕೊಡ್ತಾರೆ. ಆ ಆರು ಬಸ್ಗಳಿಗೆ ಹನ್ನೆರಡು ಲಕ್ಷ ದುಡ್ಡು ತಗೊಂಡು ಆರು ಬಸ್ಗಳನ್ನು ಕಾರ್ಮಿಕರಿಗೆ ಕೊಡ್ತಾರೆ. ಅಂದರೆ ನೂರ ಇಪ್ಪತ್ತ್ಮೂರು ಜನಗಳು ಸೇರಿ ಆರು ಬಸ್ಗಳನ್ನು ಕೊಂಡ್ಕೊಳ್ತಾರೆ. ಎಂಟನೇ ಮಾರ್ಚ್ ಎಂಟನೇ ತಾರೀಕು ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಈ ನೂರ ಇಪ್ಪತ್ತ್ಮೂರು ಜನ ಕಾರ್ಮಿಕರು ಸೇರಿ ಆ ಆರು ಬಸ್ಗಳ ಮೂಲಕ ಒಂದು ಸಂಸ್ಥೆ ಕಟ್ತಾರೆ. ಅದೇ T C S transport cooperative society ಅಂತ ಒಂದು ಸಂಸ್ಥೆ ಕಟ್ತಾರೆ. ಅಂದು ಶುರು ಮಾಡಿದ ಈ ಸಂಸ್ಥೆ ತನ್ನ ಸ ಉತ್ತಮ ಗುಣಮಟ್ಟದ ಸೇವೆಯಿಂದಾಗಿ ಜನಗಳ ಮನೆ ಮನೆಗಳಲ್ಲಿ ನೆಲೆಸ್ಕೊಳ್ತಾ ಬರುತ್ತೆ. ಹಾಗೆ ಇದ್ರ ಸಂಪರ್ಕನೂ ವಿಸ್ತರಿಸ್ತಾ ಬರುತ್ತೆ. ಪ್ರತಿ ಹಳ್ಳಿ ಹಳ್ಳಿಗೂ ಸಂಪರ್ಕ ಕೊಡುತ್ತೆ. ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲೆಗಳ ಕುಗ್ರಾಮದಿಂದ ಹಿಡಿದು ನಗರದವರೆಗೆ ಸಂಪರ್ಕ ಕಲ್ಪಿಸ್ತಾ ಬರುತ್ತೆ. ಇದ್ರ ವಿಸ್ತರಣೆ ಪ್ರತಿ ಮನೆ ಮನೆ ಹಳ್ಳಿಗಳಲ್ಲಿ, ಈಗ ಎಂಥ ಸಣ್ಣ ಹಳ್ಳಿಗಳಿಗಾದರೂ ರೀಚ್ ಆಗ್ಬೋದು. ಹಾಗೆ ಈ ಸಂಸ್ಥೆ ನಿಧಾನವಾಗಿ ತನ್ನ ಬಸ್ಗಳ ಸಂಖ್ಯೆ ಸಮೇತ ಜಾಸ್ತಿ ಮಾಡುತ್ತೆ. ನಾನು ನಿಮ್ಗೆ ಹೇಳಿದೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಆರು ಬಸ್ಗಳಿಂದ ಸ್ಟಾರ್ಟ್ ಮಾಡಿದ್ರು. ಆರು ಬಸ್ಗಳಿಂದ ಸ್ಟಾರ್ಟ್ ಮಾಡಿ ಕೊನೆಗೆ ಎಪ್ಪತ್ತೆರಡು ಬಸ್ಗಳಿಗೆ ತನ್ನ ನಿಲ್ಲಿಸಿದ್ರು. ಈ ಬಸ್ಗಳಿಗೆ ಈ ಸಂಸ್ಥೆಗೆ ಓನರ್ ಅಂತ ಯಾರೂ ಇಲ್ಲ. ಒಂದು ಯಾಕಂದರೆ ಇದನ್ನು ಕಾರ್ಮಿಕರೇ ಕಟ್ಟಿರೋ ಸಂಸ್ಥೆ ಆದ್ರಿಂದ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಓನರ್ ಇಲ್ಲ. ಆದ್ರಿಂದ ಕಾರ್ಮಿಕರೇ ತನ್ನ ತಮ್ಮ ಸಂಬಳ ಹಣದಿಂದ ಇದು ಸಂಸ್ಥೆಯನ್ನು ಕಟ್ಟಿದ್ದು. ಆರು ಬಸ್ಗಳಿಂದ ಎಪ್ಪತ್ತೆರಡು ಬಸ್ಗಳಿಗೆ ವರೆಗೂ ವಿಸ್ತರಣೆ ಮಾಡಿದ್ರು. ಈ ಸಂಸ್ಥೆ ಮಲೆನಾಡು ಕರಾವಳಿ ಜನರ ನರನಾಡಿನಂತೆ ಈ ಬಸ್ಗಳ ಸೇವೆಯನ್ನು ಕಲ್ಪಿಸ್ತಾ ಹೋಗುತ್ತೆ. ಒಂದು ಕಾಲದಲ್ಲಿ ಮಲೆನಾಡಿಗರ ಜನರು ಈ ಬಸ್ಗಳನ್ನ ಶಬ್ದ ಕೇಳಿ ಬಸ್ಗಳನ್ನು ನೋಡಿಯೇ ಸಮಯ ಹೇಳೋ ಒಂದು ಪದ್ಧತಿ ರೂಢಿಯಲ್ಲಿತ್ತು. ಅಷ್ಟು ಅಚ್ಚುಕಟ್ಟಾಗಿ ಈ ಸಂಸ್ಥೆ ಸೇವೆಗಳನ್ನು ಒದಗಿಸ್ತಾ ಬರುತ್ತೆ. ಅಂದರೆ ಟೈಮಿಗೆ ಸರಿಯಾಗಿ ಈ ಸ ಬಸ್ಸು ಆ ಜಾಗಕ್ಕೆ ಬಂದು ತಲುಪುತ್ತೆ. ಆದ್ರಿಂದ ಈ ಬಸ್ಗಳನ್ನು ನೋಡಿಕೊಂಡೆ ಎಷ್ಟೋ ಜನ ಮಲೆನಾಡಿಗರ ಜನ ಸಮಯ ಹೇಳ್ತಾ ಇದ್ರು. ಅದೆಷ್ಟೋ ವಿದ್ಯಾರ್ಥಿಗಳನ್ನ ಹಳ್ಳಿಗಳಿಂದ ಪೇಟೆಗಳಿಗೆ ಹೊತ್ತು ತಂದು ತಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹಾಗೆ ಎಷ್ಟೋ ಉದ್ಯೋಗಿಗಳಿಗೆ ತಮ್ಮ ಕೆಲಸಕ್ಕೆ ಹೋಗಲು ನೆರವಾಗುತ್ತೆ. ಹಾಗೆ ಈ ಸಂಸ್ಥೆ ಒಂದು ಒಳ್ಳೆ ಕಾರ್ಯ ಅಂದರೆ ಉದ್ಯೋಗಿಗಳಿಗೆ ಹಾಗೆ ಮಕ್ಕಳಿಗೆ ಅರ್ಧ ರಿಯಾಯಿತಿ ಪಾಸ್ ಕೊಡುತ್ತೆ. ಈಗೇನು ಸ್ಕೂಲಿಗೆ ಹೋಗೋ ಮಕ್ಕಳಿದೆ, ಅವ್ರ ಎಜುಕೇಷನ್ ಒಂದನೇ ಕ್ಲಾಸಿಂದ ಅವ್ರು ಎಷ್ಟುವರೆಗೂ ಬೇಕಾದ್ರೂ ಓದಲಿ, ಅವರು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂದರೆ ಈ ಸಂಸ್ಥೆಯಿಂದ ಅರ್ಧ ರಿಯಾಯಿತಿ ಪಾಸ್ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನಲ್ವತ್ತು ರೂಪಾಯಿ ಬಸ್ ಚಾರ್ಜ್ ಇರುತ್ತೆ ಅಂದರೆ ಅವರು ಅದನ್ನು ಇಪ್ಪತ್ತು ರೂಪಾಯಿ, ಅಂದರೆ ಅವರು ಎಲ್ಲಿವರೆಗೆ ಬೇಕಾದ್ರೂ ಓದಲಿ, ಒಂದನೇ ಕ್ಲಾಸ್ ಆದರೂ ಆಗಿರಲಿ ಅಥವಾ ಅವರು ಡಬಲ್ ಡಿಗ್ರಿ ಬೇಕಾದ್ರೂ ಆಗಿರಲಿ, ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂದರೆ ಈ ಬಸ್ ಸಂಸ್ಥೆಯಿಂದ ಅವರಿಗೆ ಅರ್ಧ ರಿಯಾಯಿತಿ ದರ ಫಿಕ್ಸ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ರು. ಸಮಯ ಕಳೆದಂತೆ ಈ ಬಸ್ಗಳು ಬರೀ ಬಸ್ ಆಗಿರಲಿಲ್ಲ, ಅದೆಷ್ಟೋ ಜನರಿಗೆ ಭಾವನೆಗಳಾಗಿ ಅವರ ಮನೆ ಮನಗಳಲ್ಲಿ ಬಾ ಜಾಗ ಮಾಡ್ಕೊಂಡಿರುತ್ತೆ. ಹಾಗೆ ಈ ಬಸ್ ಸಂಸ್ಥೆ ತನ್ನ ಸೇವೆಯನ್ನು ವಿಸ್ತರಣೆ ಮಾಡ್ತಾ ಬರುತ್ತೆ. ಹಾಗೆ ಈ ಸಂಸ್ಥೆ ಸಾ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ಕೆಲಸ ಮಾಡ್ತಾ ಬರುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಹಾಗೆ ಹಿರಿಯ ನಾಗರಿಕರಿಗೆ ಅರ್ಧ ರಿಯಾಯಿತಿ ಟಿಕೆಟ್ ಆಗಿರ್ಬೋದು, ಹಾಗೆ ಮಕ್ಕಳಿಗೆ ಅರ್ಧ ರಿಯಾಯಿತಿ ಪಾಸ್ ಆಗಿರ್ಬೋದು. ಹೀಗೆ ಸುಮಾರು ಸಮಾಜಕ್ಕೆ ಸಮಾಜಮುಖಿ ಕಾರ್ಯಗಳಲ್ಲಿ ತನ್ನ ಸಂಸ್ಥೆಯನ್ನು ತೊಡಸ್ಕೊಂಡಿರುತ್ತೆ. ಸುಮಾರು ಮುನ್ನೂರರಿಂದ ನಾನ್ನೂರು ಕಾರ್ಮಿಕರಿಗೆ ಈ ಸಂಸ್ಥೆ ಕೆಲಸ ಕೊಡುತ್ತೆ. ಹಾಗೆ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಈ ಬಸ್ಸು ಸುದೀರ್ಘವಾಗಿ ಸೇವೆ ಸಲ್ಲಿಸ್ತಾ ಬರುತ್ತೆ. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಶುರುವಾಗಿ ಎರಡು ಸಾವಿರದ ಇಪ್ಪತ್ತರವರೆಗೆ ಸೇವೆ ಕೊಡುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಷ್ಟಲ್ಲಿ ಈ ಬಸ್ಗೆ ಈ ಬಸ್ಸಲ್ಲಿ ಲಾಸ್ ಆಗಕ್ಕೆ ಶುರುವಾಗುತ್ತೆ. ಅಂದರೆ ಆರ್ಥಿಕ ಮುಗ್ಗಟ್ಟಿಗೆ ಬೀಳುತ್ತೆ ಈ ಸಂಸ್ಥೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಕಾರ್ಮಿಕರಿಗೆ ಸಂಬಳ ಕೊಡೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತರಿಗೂ ಟ್ರೈ ಮಾಡುತ್ತೆ, ಬಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಸ್ಸು ತೀರಾ ಆರ್ಥಿಕ ಮುಗ್ಗಟ್ಟಿಗೆ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ತಮ್ಮ ಸಂಚಾರವನ್ನು ಸ್ಥಗಿತಗೊಳಿಸಲು ಈ ಬಸ್ಸು ತೀರ್ಮಾನ ಮಾಡ ಈ ಸಂಸ್ಥೆ ತೀರ್ಮಾನ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತರ ಹೊತ್ತಿಗೆ ಬಹುತೇಕ ಜನರು ತಮ್ಮ ಸ್ವಂತ ವಾಹನಗಳನ್ನು ಹೊಂದಿದ್ದ ಕಾರಣ, ಹಾಗೆ ಟ್ಯಾಕ್ಸಿಗಳು, ಆಟೋಗಳು, ಬೇರೆ ಸಂಸ್ಥೆಯ ವಾಹನಗಳು ಹೆಚ್ಚಾದಂತೆ ಈ ಬಸ್ಗಳಿಗೆ ಜನ ಬರದೆ ಹೋಗ್ತಾರೆ, ಬರೋದು ಕಡಿಮೆ ಆಗುತ್ತೆ. ಈ ಬಸ್ಗಳು ಖಾಲಿ ಖಾಲಿ ಸಂಚರಿಸಿ ಬಸ್ಗೆ ಡೀಸೆಲ್ ಹಾಕಕ್ಕೂ ಕಷ್ಟ ಆಗೋ ರೀತಿಲಿ ಈ ಸಂಸ್ಥೆ ಬಂದು ನಿಲ್ಲುತ್ತೆ. ಹಾಗೆ ಈ ಸಂಸ್ಥೆ ನಷ್ಟಕ್ಕೀಡಾಗುತ್ತಾ ಬರುತ್ತೆ. ಕೆಲವು ಹಣಕಾಸು ಸಂಸ್ಥೆಗಳಿಂದ ಅಂದರೆ ಬ್ಯಾಂಕ್ಗಳಿಂದ ಸಾಲವನ್ನು ತಗೊಂಡು ಬರುತ್ತೆ. ಆ ಸಾಲಗಳನ್ನು ಮರಿಪಾ ಮರುಪಾವತಿ ಮಾಡೋಕ್ಕಾಗದೆ ಸರ್ಕಾರ ಇದೇನಿದೆಯೋ ಈ ಸಂಸ್ಥೆಯನ್ನು ಮುಟ್ಕೋಲು ಹಾಕುತ್ತೆ. ಹದಿನಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತು ಈ ಬಸ್ಗಳು ಶುರುವಾಗಿ ಇಪ್ಪತ್ತೆಂಟು ವರ್ಷಗಳ ಕಳೆದು ಹೋಗಿತ್ತು. ಅವತ್ತು ತುಂಬ ನಷ್ಟಕ್ಕೀಡಾಯಿತು. ಆ ನಷ್ಟನ ಭರಿಸಲಾಗದೆ ಈ ಸಂಸ್ಥೆಯನ್ನು ನಿಲ್ಲಿಸ್ಬೇಕಂತ್ಕೊಂಡು ತೀರ್ಮಾನ ಮಾಡ್ತಾರೆ. ಆದ್ದರಿಂದ ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಕ್ಕೆ ದಿವಸ ರಾತ್ರಿ ಈ ಕಂಪ್ನಿ ಅಂದರೆ ಈ ಸಂಸ್ಥೆಯಿಂದ ಎಲ್ಲ ಪ್ರಸ್ ಈಗ ಎಪ್ಪತ್ತೆರಡು ಬಸ್ಗಳೇನ ಇದ್ದು ಆ ಪ್ರತಿ ಬಸ್ಗಳಿಗೂ ಕಾಲ್ ಮಾಡ್ತಾರೆ. ಫೋನ್ ಮಾಡಿ ಎಲ್ಲ ಎಪ್ಪತ್ತೆರಡು ಬಸ್ಗಳನ್ನು ನಿಮ್ಮ ನಿಮ್ಮ ಬಸ್ಗಳನ್ನು ತಂದು ಕೊಪ್ಪದಲ್ಲಿರೋ ಹೆಡ್ ಆಫೀಸ್ ಅಂದರೆ ಈ ಟಿ ಸಿ ಎಸ್ನ ಮುಖ್ಯ ಬ್ರ್ಯಾಂಚಲ್ಲಿ, ಮೇನ್ ಬ್ರ್ಯಾಂಚಲ್ಲಿ ಎಲ್ಲ ಬಸ್ಗಳು ಇವತ್ತು ರಾತ್ರಿ ತಂದು ನಿಲ್ಲಿಸಿ ಅಂತ ಹೇಳ್ತಾರೆ. ಡ್ರೈವರ್ ಕಂಡಕ್ಟರ್ಸ್ಗೂ ಗೊತ್ತಿರಲ್ಲ ಏನು ವಿಷಯ ಅಂತ. ಬಟ್ ಇವ್ರ ಸಂಸ್ಥೆಯಿಂದ ಒಂದು ಇದು ಬಂದಿರುತ್ತೆ, ಕಾಲ್ ಬಂದಿರುತ್ತೆ, ತಂದು ಎಲ್ಲ ಗಾಡಿಗಳನ್ನು ತಂದು ನಿಲ್ಲಿಸಿ ಅಂತ. ಆದ್ದರಿಂದ ಅವತ್ತಿನ ಸಹ ರಾತ್ರಿ ಹದಿನೈದನೇ ತಾರೀಕು ರಾತ್ರಿ, ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತನೇ ತಾರೀಕು ರಾತ್ರಿ ಎಲ್ಲ ಬಸ್ಗಳು ಬಂದು ಕೊಪ್ಪಕ್ಕೆ ಬಂದು ನಿಲ್ತಾರೆ. ಕೊಪ್ಪಕ್ಕೆ ಬಂದು ನಿಲ್ತಾದ್ಮೇಲೆ ಕೀ ಕೋ ಹೆಡ್ ಆಫೀಸಿಗೆ ಕೊಟ್ಟು ಹೋಗ್ತಾರೆ. ಅವತ್ತು ನಿಂತಿರೋ ಬಸ್ಗಳು ಆರು ವರ್ಷ ಕಳೆದ್ರೂ ಇಲ್ಲಿವರೆಗೂ ಅಲ್ಲಾಡಿಲ್ಲ. ಹೀಗೆ ಈ ಬಸ್ಸು ಗತವೈಭವದಿಂದ ಮೆರೆದಿರೋ ಸಾರಿಗೆ ಸಂಸ್ಥೆ ಕೊನೆಗೆ ನಷ್ಟಕ್ಕೀಡಾಗಿ ಹದಿನಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತನೇ ತಾರೀಕು ಇಪ್ಪತ್ತರಲ್ಲಿ ಈ ಬಸ್ಗಳು ಬಂದು ನಿಂತಿದ್ದು. ಅವತ್ತಿಂದ ಇಲ್ಲಿವರೆಗೂ ಈ ಸಂಸ್ಥೆ ಈ ಮೇಲೆ ಏಳಕ್ಕೆ ಆಗಿಲ್ಲ. ಎಪ್ಪತ್ತೆರಡು ಬಸ್ಗಳು ಅದು ಫೆಬ್ರವರಿ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತರವರೆಗೂ ರೋಡಲ್ಲಿ ಸರ್ವಿಸ್ ಕೊಡ್ತಾ ಇರೋ ಬಸ್ಗಳು ಈಗ ಹೇಗಿದ್ದಾವೆ ನೋಡಿ. ಕೊಪ್ಪದಲ್ಲಿರೋ ಮೇನ್ ಬ್ರ್ಯಾಂಚಲ್ಲಿ ತುಕ್ಕು ಹಿಡಿದು ಹೇಗೆ ನಿಂತಿದ್ದಾವೆ ನೋಡಿ. ಎಪ್ಪತ್ತೆರಡು ಬಸ್ಗಳು ಇದು ಯಾವ ಥರ ತುಕ್ಕು ಹಿಡಿದು ಅದ್ರ ಬ ಪಾರ್ಟ್ಸ್ಗಳು ನೋಡಿ. ಇದು ಅವತ್ತು ಬಂದು ನಿಂತು ಆರು ವರ್ಷ ಆಯಿತು. ಈ ಬಸ್ಗಳು ಅವತ್ತೇನು ತಂದು ನಿಲ್ಲಿಸಿದ್ರು ಇವತ್ತಿನವರೆಗೂ ಆ ಬಸ್ಗಳು ಒಂದು ಹೆಜ್ಜೆ ಅಲ್ಲಾಡಿಲ್ಲ. ಅವತ್ತಿಂದ ಹೇಗೆ ನಿಲ್ಲಿಸಿದಾರೋ ಇವತ್ತು ಹಾಗೇ ಇದೆ. ಹಾಗಾದರೆ ಈ ತುಕ್ಕು ಹಿಡಿದ ಬಸ್ಗಳು ಹೇಗಿದ್ದಾವೆ ಇದು ಪ್ರತಿಯೊಂದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಈ ಬಸ್ಗಳಲ್ಲಿ ಒಂದು ವಿಶೇಷವಾಗಿದೆ ನೋಡಿ. ಎಲ್ಲ ಬಸ್ಗಳು ನೋಡೋಕೆ ಒಂದೇ ಥರ ಇದೆ ಅಲ್ವಾ? ಆದರೆ ಈ ಬಸ್ಗಳು ಎಲ್ಲವೂ ಬಸ್ಗಳು ನೋಡೋಕೆ ಒಂದೇ ಥರ ಇರುತ್ತೆ. ಆಮೇಲೆ ಬಸ್ಗಳ ಹೆಸರು ಸಹಕಾರ ಸಾರಿಗೆ ಅಂತ, ಇದರಲ್ಲಿ ಏನು ಚೇಂಜ್ ಇಲ್ಲ. ಈಗ ಪ್ರೈವೇಟ್ ಬಸ್ಗಳ ಒಂದು ಎರಡು ಮೂರು ನಾಲ್ಕು ನಂಬರ್ ಹಾಕ್ತಾರೆ. ಆ ಥರ ಈ ಎಪ್ಪತ್ತೆರಡು ಬಸ್ಗಳಿಗೆ ಯಾವತ್ತೂ ಇಲ್ಲಿವರೆಗೂ ನಂಬರ್ ಹಾಕಿಲ್ಲ ಅವರು. ಆದರೆ ಈ ಬಸ್ಸಲ್ಲಿ ಒಂದು ವಿಶೇಷದ ಹೆಸರುಗಳಿದ್ದು, ಎಲ್ಲ ಬಸ್ಗಳಿಗೂ ಒಂದು ವಿಶೇಷವಾಗಿ ಹೆಸರು ಕೊಡ್ತಾ ಇದ್ರು. ಆ ಹೆಸರು ನೋಡೇ ಈ ಬಸ್ಗಳನ್ನು ಕಂಡುಹಿಡಿತಾ ಇದ್ದು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ, ಇದು ಮಯೂರಿ ಆಗಿರ್ಬೋದು, ಅಲ್ಲಿ ನೋಡಿ ಮಲೆನಾಡ ಸಿರಿ, ಹಾಗೆ ಧನಲಕ್ಷ್ಮಿ, ಒಂದು ಯುಗಾದಿ. ಯುಗಾದಿ ಅಂದರೆ ಈ ಉಡುಪಿಗೆ ಹೋಗೋ ಬಸ್ಸು ಯುಗಾದಿ ಅಂತ, ಅದು ಮಿನಿ ಬಸ್ ಇತ್ತು ಯುಗಾದಿ ಅಂತ. ಇದು ಮಲೆನಾಡು ಸಿರಿ, ಮಲೆನಾಡು ಓಡಾಡ್ತಿತ್ತು. ಶ್ರೀ ಕ್ಷೇತ್ರ ರಂಭಾಪುರಿ, ಶಾಂತಿದೂತ, ಹಾಗೆ ಇಲ್ಲಿ ನೋಡಿ ಇದು ಇದು ನೋಡಿ ವಿದ್ಯಾತೀರ್ಥ ಆಗಿರ್ಬೋದು, ಹಾಗೆ ಮುಂದೆ ಪಾರಿಜಾತ, ಶ್ರೀ ಶಾರದಾ ದೇವಿ, ಆಶಾಕಿರಣ, ಸರ್ವಧಾರೆ, ಈ ಥರ ಒಂಥರ ಯುನಿಕ್ ನೇಮ್ಗಳಿರ್ತಿತ್ತು. ಇದು ಹೇಗೆ ಅಂದರೆ ಆ ಊರಿನ ಫೇಮಸ್ ಪ್ಲೇಸ್ ಆಗಿರ್ಬೋದು, ಅಥವಾ ಈ ಫಾರ್ ಎಕ್ಸಾಂಪಲ್ ಕುವೆಂಪು ಅವರ ಕವನದಲ್ಲಿ ಬರೋವಂಥದ್ದು, ಕುವೆಂಪು ಕವನದಲ್ಲಿ ಬರುವಂಥ ಒಂದೊಂದು ಪ ಸಾಲುಗಳಾಗಿರ್ಬೋದು, ಹಾಗೆ ಆ ಊರಿನ ದೇವಸ್ಥಾನದ ಹೆಸರಾಗಿರ್ಬೋದು. ಅಲ್ಲಿ ಶ್ರೀ ಕ್ಷೇತ್ರ ರಂಭಾಪುರಿ ಅಂತ ಇತ್ತು. ಆ ರೂಟಿಗೆ ಹೋಗೋ ಬಸ್ಗಳಿಗೆ ಅದ್ರ ಹೆಸರು ಕೊಡ್ತಾ ಇದ್ರು. ಹಾಗೆ ಒಂಥರ ಈ ಯುನಿಕ್ ನೇಮ್ ಯುನಿಕ್ ನೇಮ್ಗಳಿದ್ದು, ಅಂದರೆ ಆ ನೇಮ್ಗಳು ಒಂಥರ ಡಿಫ್ರೆಂಟ್ ಆಗಿರ್ತಿತ್ತು. ಇಲ್ಲಿ ನಿಮ್ಗೆ ಏನು ತೋರಿಸ್ತಾ ಇದೆ ಆಶಾ ಕಿರಣ ಅಂತ. ಹಾಗೆ ಜಲಪಾತಗಳ ಹೆಸರಾಗಿರ್ಬೋದು, ಜೋಗ ಅಂತ ಒಂದು ಬಸ್ ಇತ್ತು, ಗಗನಚುಕ್ಕಿ ಭರಚುಕ್ಕಿ ಅಂತ ಒಂದು ಹೊಸ ಬಸ್ ಇತ್ತು. ಆಮೇಲೆ ರೀಸೆಂಟಾಗಿ ನಾವು ಸ್ಕೂಲಿಗೆ ಹೋಗ್ತಾ ಇರೋ ಟೈಮಲ್ಲಿ ಒಂದು ಹೊಸ ಎರಡು ಬಸ್ ತೊಗೊಂಡಿದ್ರು, ಕದಂಬ ಅಂತ ಒಂದು, ಹೊಯ್ಸಳ ಅಂತ ಒಂದು. ಆ ಬಸ್ಗಳು ನೋಡೋಕ್ಕೆ ಒಂಥರ ಚೆನ್ನಾಗಿದ್ದು ನೋಡಿ. ಈ ಥರ ಯುನಿಕ್ ನೇಮ್ಗಳು ಅವು ಮಲ್ನ ಕವನಗಳಲ್ಲಿ, ಕುವೆಂಪು ಕವನಗಳಲ್ಲಿ ಬರ್ತಾ ಇರೋ ಅವರು ಒಂದೊಂದು ಪದಗಳಾಗಿರ್ಬೋದು, ಆ ಪದಗಳನ್ನೆಲ್ಲ ಇಟ್ಕೊಂಡು ಈ ಬಸ್ ಮಾಡ್ಕೊ. ಈ ಬಸ್ ಸಾರಿಗೆ ಬಸ್ ಬಂತು ಅಂತ ಹೇಳೋಕ್ಕಾಗಲ್ಲ. ಈ ಶ್ರೀ ಶಾರದಾ ದೇವಿ ಬಂತು, ಓ ನಮ್ಮೂರಿಗೆ ಇದು ಇವತ್ತು ಬಂತು, ನಾಳೆ ಯಾವ್ದು ಬಂತು, ಪಾರಿಜಾತ ಬಂತು, ಈ ಥರ ಅದು ಈ ಪಾರಿಜಾತ ಯಾವ ಊರಿಗೆ ಹೋಗೋದು ಅದು ಆ ಥರ ಆ ರೂಟು. ಇದ್ರಲ್ಲಿ ಇದರಲ್ಲಿ ಸೈಡ್ ಈ ಲೇನ್ ಕಾಣಿಸ್ತಾ ಇದೆ ಹೆಸರು, ಈ ಹೆಸರು ಮುಖಾಂತರನೇ ಈ ರೂಟು ಅಂತ ಹೇಳ್ತಿದ್ದು. ಪಾರಿಜಾತ ಇದು ಚಿಕ್ಕಮಂಗ್ಳೂರು ಹೋಗೋದು ಅಂತ, ಶ್ರೀ ಶಾರದಾದೇವಿ ಅಂತ ಇತ್ತು, ಇದು ಕೊಪ್ಪ ಹೋಗೋದು ಅಂತ. ಈ ಥರ ಒಂದೊಂದು ರೂಟ್ಗಳು ಒಂದೊಂದಕ್ಕಿತ್ತು. ಈ ಕಂಪ್ನಿಗೆ ಒಂದು ಲೋಗೋ ಇತ್ತು. ಈ ಲೋಗೋ ಅಂದರೆ ಒಂಥರ ವಿಶೇಷವಾದ ಲೋಗೋ. ನಾನು ನಿಮಗೆಲ್ಲ ಹೇಳಿದೆ ಈ ಕಂಪ್ನಿ ಶುರುವಾಯಿತು ಅಂತ ಹೇ ಶುರುವಾಗಿದ್ದು ಹೇಗಂತ ಹೇಳಿದೆ, ಕಾರ್ಮಿಕರೇ ಕಟ್ಟಿದ ಕಂಪ್ನಿ ಅಂತ. ಆ ಲೋಗೋನು ಅಷ್ಟೇ, ಟಿ ಸಿ ಎಸ್ ಕೊಪ್ಪ ಅಂದರೆ ಕೊಪ್ಪ ಇರೋದು head office, T C S ಅಂದರೆ ಟ್ರಾನ್ಸ್ಪೋರ್ಟ್ ಕೋಆಪರೇಟಿವ್ ಸೊಸೈಟಿ ಅಂತ ಅದೊಂದು ಯೂನಿಯನ್ ಕಟ್ಕೊಂಡಿದ್ದಾರೆ. ಆ ಯೂನಿಯನ್ ಟ್ರಾನ್ಸ್ಪೋರ್ಟ್ ಕೋಆಪರೇಟಿವ್ ಸೊಸೈಟಿ. ಈ ಸಿಂಬಲ್ ನೋಡಿ, ಇಬ್ರಿಗೆ thanks ಕೊಟ್ಕೊಂತಿರೋ ಸಿಂಬಲ್ ಅಂದರೆ ಕಾರ್ಮಿಕರ ಕೈ ಜೋಡಿಸಿ ಕಟ್ಟಿರೋ ಸಿಂಬ ಸಂಸ್ಥೆ ಇದು. ನೂರ ಇಪ್ಪತ್ತ್ಮೂರು ಜನ ಕಾರ್ಮಿಕರು ತಮ್ಮ ಸಂಬಳದ ಬದಲಾಗಿ ಒಂದು ಆರು ಬಸ್ಗಳನ್ನು ಕೊಂಡ್ಕೊಳ್ತಾರಲ್ಲ, ಆರು ಬಸ್ಗಳಿಂದ ಎಪ್ಪತ್ತೆರಡು ಬಸ್ಗಳಿಗೆ ತಂದು ನಿಲ್ಲಿಸ್ತಾರೆ. ಅದು ಕೈ ಜೋಡಿಸಿ ಕಟ್ಟಿರೋ ಸಂಸ್ಥೆ. ಒಂದು ಓನರ್ ಇಲ್ಲದೆ ಆರು ಬಸ್ಸಿಂದ ಎಪ್ಪತ್ತೆರಡು ಬಸ್ಸಿಗೆ ತಂದು ನಿಲ್ಲಿಸೋದಿದೆಯಲ್ಲ, ಅದು ತಮಾಷೆ ಮಾತೇ ಅಲ್ಲ. ಆ ಥರ ಜನಗಳು ಕಾರ್ಮಿಕರೇ ಕೈ ಜೋಡಿಸಿ ತಂದು ಬೆಳೆಸಿರೋ ಸಂಸ್ಥೆ ಇದು. ಇದರಲ್ಲಿ ನೀವು ಒಂದು ತಿಳ್ಕೊಬೋದು, ಕೈ ಜೋಡಿಸ್ಕೊಂಡು ಇಷ್ಟು ದೊಡ್ಡಕ್ಕೆ ಬೆಳೆಸಿರೋ ಸಂಸ್ಥೆ ಕೈ ಬಿಟ್ಟರೆ ಒಂದು ಜೋ ಒಂದು ಸಲ ಜೋಡಿಸಿದ ಕೈ ಬಿಟ್ಟು ಅಂದರೆ ಯಾವ ಸ್ಥಿತಿಗೆ ಬಂದು ನಿಲ್ಲುತ್ತೆ ಅನ್ನೋದಕ್ಕೆ ಕಾರಣ ಇದೆ. ನೋಡಿ, ಈ ಕಂಪ್ನಿ ಲಾಸ್ ಆಯಿತು, ಸಾಲಗಳು ತಗೊಂಡ್ರು, ಸಾಲಗಳು ತಗೊಂಡು ಅದನ್ನು ತೀರ್ಸೋಕ್ಕಾಗಿಲ್ಲ. ಈ ಥರ ಆಗಿ ಕಂಪ್ನಿ ಸರ್ಕಾರ ಮುಟ್ಕೋಲು ಹಾಕುತ್ತೆ. ಮುಟ್ಕೋಲು ಹಾಕಾದ್ಮೇಲೆ ಈ ಕಂಪ್ನಿ ಈ ರೇಂಜಿಗೆ ಬಂದು ನಿಲ್ಲುತ್ತೆ. ಈಗ ನೋಡಿ ಎಂಥ ಕಂಡೀಷನಲ್ಲಿ ಇರೋ ಬಸ್ಗಳು ಈಗ ಯಾವ ರೇಂಜಿಗೆ ಬಂದಿದ್ದಾವೆ ಅಂದ್ಕೊಂಡು. ಇದು ಯಾವುದೋ ಪಾರಿಜಾತ ಅಲ್ವಾ, ಬಸ್ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಟ್ರಾ ಹದಿನೈದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತುವರೆಗೂ ಕಂಡೀಷನಲ್ಲಿರೋ ಗಾಡಿ ಇದು. ಇಲ್ಲಿಗೆ ತಂದು ನಿಲ್ಸಾದ ಮೇಲೆ ಒಂದು ಇಂಚು ಇಲ್ಲಿಂದ ಅಡಾಡಿಲ್ಲ. ಇದ್ರ ಮೇಂಟೆನೆನ್ಸ್ ಇಲ್ಲದೆ ಕಾರಣ ಇಲ್ಲಿ ಕಳ್ತನ ಅದು ಇದೆಲ್ಲ ತುಂಬ ಆಗಬಹುದು. ನೋಡಿ ಈಗ ಇಂಜಿನ್ ಸಮೇತ ಗಾಡಿ ಇಂಜಿನ್ ಸಮೇತ ಇಲ್ಲ. ಅವತ್ತಿನವರೆಗೂ ಟ್ರಾ ಅವತ್ತಿನವರೆಗೂ ಸಂಚಾರ ಮಾಡ್ತಾ ಇರೋ ಬಸ್ಗಳು ಇವತ್ತು ಈ ಸ್ಥಿತಿ ಆಗಕ್ಕೆ ಕಾರಣ ಏನು ಅಂದರೆ, ಸರ್ಕಾರ ಸೀಸ್ ಮಾಡ್ತು ಕಂಪ್ನಿನ, ಸೀಸ್ ಮಾಡಿ ಬಸ್ಗಳನ್ನೆಲ್ಲ ಸೀಸ್ ಮಾಡ್ತು. ಮಾಡಾದ್ಮೇಲೆ ಅದಕ್ಕೆ ಕರೆಕ್ಟ್ ಸೆಕ್ಯೂರಿಟಿ ಕೊಡಬೇಕಿತ್ತು. ಇದಕ್ಕೆ ಸೆಕ್ಯೂರಿಟಿ ವೈಫಲ್ಯದಿಂದ ಆ ಬಸ್ಗಳನ್ನ ಪಾರ್ಟ್ಸ್ ನೋಡಿ, ಇಂಜಿನ್ ಸಮೇತ ಇಲ್ಲ, ಗಾಡೀಲಿ ಗೇರ್ ಇಲ್ಲ, ಇಂಜಿನ್ ಇಲ್ಲ. ಈ ಬಸ್ಗಳಿರೋದೆಲ್ಲ ಎಷ್ಟೋ ಬಾ ಬಿಡಿ ಭಾಗಗಳು ಕಳ್ತನ ಆಗೋದು. ನೋಡಿ ಯಾವ ಸ್ಥಿತಿಗೆ ಬಂದು ನಿಂತಿದೆ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ ಹೇಗಿದ್ದು ನೋಡಿ. ಈ ಬಸ್ಗಳು ಯಾವ ಸ್ಥಿತಿಗೆ ಬಂದಿತ್ತವೆ, ಗಿಡ ಮರಗಳ ಒಳಗಡೆ ಬೆಳೆದಿದ್ದಾವೆ.
ಎಷ್ಟೋ ಪ್ರೇಮ, ಎಷ್ಟೋ love ಸ್ಟೋರಿಗಳು ಈ ಬಸ್ಗಳು ಹುಡ್ಕೊಂಡಿದ್ದು. ಆ ಸ್ಥಿತಿ, ಆ ಬಸ್ಸಿನ ಸ್ಥಿತಿ ಇವತ್ತು ಈ ರೇಂಜಿಗೆ ಬಂದು ನಿಂತಿದೆ. ಹೀಗೆ ಬೇರೆ ಬೇರೆ ಬಸ್ಗಳನ್ನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೋಡಿ, ನಿಮ್ಗೆ ಅದೇ ಹೇಳಿದೆ, ಸಂಸ್ಥೆಯಲ್ಲಿ ಸಂಸ್ಥೆಯಲ್ಲಿ ಲಾಭ ನಷ್ಟ ಅದು ಕಾಮನ್. ಅದನ್ನ ಇವತ್ತು ನಷ್ಟ ಆಗಿದೆ, ಆ ಸಂಸ್ಥೆನ ಸರ್ಕಾರ ಮುಟ್ಕೋಲು ಹಾಕಿದೆ, ಬಟ್ ಸೆಕ್ಯೂರಿಟಿ ಕೊಡದೆ ಈ ಸಂಸ್ಥೆ ಎಪ್ಪತ್ತೆರಡು ಗಾಡಿಗಳು ಸೀಸ್ ಆಗಿದ್ದಾವೆ. ಎಪ್ಪತ್ತೆರಡು ಗಾಡಿಗಳು ಎಲ್ಲಿ ಬಂದು ನಿಂತಿದ್ದೋ ಅಲ್ಲೇ ನಿಂತಿದ್ದಾವೆ. ಆರು ವರ್ಷಗಳಿಂದ ಇಲ್ಲೇ ಇದ್ದಾವೆ. ಮುಂದೆ ಈ ಸಂಸ್ಥೆ ಓಪನ್ ಆಗ್ಬೋದು, ಆದರೆ ಒಂದ್ಸಲ ಮುಟ್ಕೋಲು ಹಾಕಿರೋ ವಸ್ತುಗಳಿಗೆ ಒಂದು ಸೆಕ್ಯೂರಿಟಿ ಅನ್ನೋದು ಕೊಡಬೇಕು. ನೋಡಿ ಇಲ್ಲಿ ಈ ಬಸ್ಗಳು ಇಂಜಿನ್ ಸಮೇತ ಬಿಚ್ಕೊಂಡು ಹೋಗಿದ್ದಾರೆ, ಏನೂ ಇಲ್ಲ, ಕಳ್ತ ಕಂಪ್ಲೀಟ್. ಈ ಬಸ್ಗಳಲ್ಲಿ ಯಾವ್ಯಾವ ಪಾರ್ಟ್ಸ್ ಇದ್ದಾವೆ ಯಾವ್ದು ಇಲ್ಲ ಅಂತೇನಿಲ್ಲ. ನೋಡಿ, ಆ ಬಸ್ಗಳದ್ದು ಟೈಯರ್ ಇಲ್ಲ, ಬ್ಲೇಡ್ ಸೆಟ್ ಇಲ್ಲ. ನೋಡಿ, ಮೋಟ್ರುಗಳು ಹೊರಗಡೆ ಬಂದು ಬಿದ್ದಿದ್ದಾವೆ. ನೋಡಿ, ಮೋಟ್ರುಗಳು ಹೊರಗಡೆ ಬಂದಿದ್ದಾವೆ, ಟೈರ್ ಇಲ್ಲ, ಬ್ಲೇಡ್ ಸೆಟ್ ಕಿತ್ಕೊಂಡು ಬಿದ್ದಿದೆ. ಈ ಥರ ಕಳ್ತನ ಆಗಿ ಈ ಬಸ್ಸಲ್ಲಿ ಏನೂ ಉಳಿದಿಲ್ಲ. ಇಷ್ಟು ಒಂದು ಟೈಮಲ್ಲಿ ರಾಜ ಆಗಿ ಬೆಳ್ ಮೆರೆದಿರೋ ಸಂಸ್ಥೆ ಇದು. ಬಸ್ಗಳಿವು ಎಷ್ಟೋ ಸ ಲಕ್ಷಾಂತರ ಜನಗಳಿಗೆ ಸೇವೆ ಕೊಟ್ಟಿರೋ ಬಸ್ಗಳಿವು ಇವತ್ತು ಈ ಸ್ಥಿತಿ ಬಂದು ಬಿದ್ದಿದ್ದಾವೆ. ಈ ಬಸ್ಗಳು ಏನು ಕಾಣಿಸ್ತಾ ಇದೆ, ಇದು ಹದಿನೈದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತನೇ ತಾರೀಕುವರೆಗೂ ರನ್ನಿಂಗಲ್ಲಿರೋ ಬಸ್ಸು, ಜನರ ಸೇವೆಗೋಸ್ಕರ ಇದ್ದಿದ್ದ ಬಸ್ಸು. ಅವತ್ತು ಕಂಪ್ನಿಯಿಂದ ಕಾಲ್ ಬರುತ್ತೆ, ತಂದು ಎಲ್ಲ ಬಸ್ಗಳನ್ನು ತಂದು ಡಿಪೋಗೆ ನಿಲ್ಲಿಸಿ ಅಂತ. ಡ್ರೈವರ್ಗೂ ಗೊತ್ತಿರಲ್ಲ ಏನಕ್ಕೆ ಅಂತ ತಂದು ನಿಲ್ಲಿಸ್ತಾರೆ. ಅವತ್ತು ತಂದು ನಿಲ್ಲಿಸಿರೋ ಬಸ್ಗಳು ಜಾಗ ಸಮೇತ ಅಲ್ಲಾಡಿಲ್ಲ. ಆದರೆ ಇವತ್ತು ಆ ಬಸ್ಸುಗಳು ಯಾವ ಸ್ಥಿತಿಗೆ ಬಂದಿದ್ದಾವೆ ಒಳಗಡೆ ತೋರಿಸ್ತೀನಿ ಬನ್ನಿ. ನೋಡಿ, ಮಲೆನಾಡ ಸಿರಿ ಇದು ಒಳಗಡೆ ಯಾವ ಥರ ಇದೆ ನೋಡೋಣ. ನೋಡಿ, ಬಸ್ಸಿಂದು ಟೈರ್ ಸಮೇತ ಇಲ್ಲ, ಇದು ಕಳ್ತನ ಆಗಿದೆ ಅನ್ಸುತ್ತೆ. ನೋಡಿ, ಬಸ್ಸಿಂದ ಟೈರ್ ಸಮೇತ ಇಲ್ಲ, ಇದು ಕಳ್ತನ ಆಗಿದೆ. ಆ ಸೀಟ್ಗಳು ನೋಡಿ, ಆರು ವರ್ಷದಿಂದ ಬಿದ್ದು ಮೂಲೆಯಲ್ಲಿ ಬಿದ್ದಿರೋ ಯಾವ ಥರ ಆಗಿದೆ, ಆ ಸೀಟು ಸಮೇತ ಬಿಟ್ಟಿಲ್ಲ. ನೋಡಿ ಯಾವ ಥರ ಇದ್ದಿದ್ದ ಬಸ್ಗಳನ್ನ ಯಾವ ರೇಂಜಿಗೆ ತಂದು ಹಾಕಿದ್ದಾರೆ ಅಂತ. ಬಸ್ಸಿನ ಸೀಟ್ ಇಲ್ಲ, ಆ ಬಸ್ಸಿನ ಸೀಟ್ಸ್ ಸಮೇತ ಕಿತ್ಕೊಂಡು ಹೋಗಿದ್ದಾರೆ. ನೋಡಿ, ತೋರಿಸ್ತೀನಿ, ಇಲ್ಲಿ ನೋಡಿ, ಇಲ್ಲಿ ಬರೀ ರಾಡಿದ್ದಾವೆ. ಬಸ್ಸಿನ ರೇಡಿಯೇಟರ್ ನೋಡಿ ಇಲ್ಲಿ ಬಂದು ಬಿದ್ದೈತೆ. ಇಲ್ಲಿ ನೋಡಿ ಇಂಜಿನ್ನು, ಗಿಡ ಮರಗಳೆಲ್ಲ ಒಳಗಡೆನೆ ಬೆಳ್ಕೊಂಡಿದ್ದಾವೆ. ಒಂದು ಟೈಮಲ್ಲಿ ಯಾವ ಥರ ಇದ್ದಿದ್ದು ಬಸ್ಸು ನೋಡಿ ಇವತ್ತು ಈ ಸ್ಥಿತಿ ಬಂದು ನಿಂತಿದೆ. ನೋಡಿ, ನಿಮ್ಗೊಂದು ಏರಿಯಲ್ ವ್ಯೂ ಹಾಕ್ತೀನಿ. ಮಲೆನಾಡಿನ ರೋಡ್ಗಳಲ್ಲಿ ಒಂದು ಕಾಲದಲ್ಲಿ ರಾಜನಂತೆ ಗತವೈಭವದಿಂದ ಮೆರೆದಿರೋ ಬಸ್ಗಳು ಇಂದಿನ ಪರಿಸ್ಥಿತಿ ನೋಡಿ, ಯಾವ ಸ್ಥಿತಿಗೆ ಬಂದು ನಿಂತಿದ್ದಾವೆ ನೋಡಿ.
ಆರು ವರ್ಷ ಆಯ್ತು ಈ ಜಾಗನ ಕದಲ್ದೆ.